ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 22 ಭಾನುವಾರ. ನಾಳೆಯಿಂದ 72 ವರ್ಷ ಈ 8 ರಾಶಿಯವರಿಗೆ ಶ್ರೀಮಂತಿಕೆಯ ಯೋಗ ಇದ್ದು ಸೂರ್ಯದೇವರ ಕೃಪೆ ಇರೋದ್ರಿಂದ ಖಜಾನೆ ಫುಲ್ ದುಡ್ಡು ದುಡ್ಡು. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೇನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಜೂನ್ 22 ಆಗಿರೋದ್ರ ಜೊತೆಗೆ ಮುಂದಿನ 72 ವರ್ಷ ಈ 8 ರಾಶಿಯವರೆಗೂ ಕೂಡ ಖಜಾನೆ ಫುಲ್ ದುಡ್ಡು ದುಡ್ಡು ಅಂತ ಹೇಳ್ಬಹುದು. ಸೂರ್ಯದೇವರ ಕೃಪಾಶೀರ್ವಾದ ಇರೋದ್ರಿಂದ ಶ್ರೀಮಂತಿಕೆಯ ಯೋಗವನ್ನ ನೀವು ಕಾಣ್ತೀರಾ. ಈ ರಾಶಿಯವರಿಗೆ ಇನ್ಮುಂದೆ ಹಣಕಾಸಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಸಾಕಷ್ಟು ಲಾಭವನ್ನ ಕಾಣ್ತಾರೆ. ಜೊತೆಗೆ ಇವ್ರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಇವರಿಗೆ ಅತ್ಯದ್ಭುತ ಲಾಭ ಅನ್ನೋದು ಸಿಗುತ್ತೆ, ಸಕ್ಸಸ್ ಅನ್ನೋದು ಗ್ಯಾರಂಟಿ ಅಂತ ಹೇಳ್ಬಹುದು. ಈ ರಾಶಿಯವರಿಗೆ ರಾಜವೈಭೋಗ ಸಿಗೋದ್ರಿಂದ ಈ ಒಂದು ಸ್ಥಿತಿಯಲ್ಲಿ ನೀವು ಸಾಕಷ್ಟು ಲಾಭವನ್ನೇ ಕಾಣ್ತೀರಾ ಅಂತ ಹೇಳ್ಬಹುದು. ನೀವು ಈ ಸಂದರ್ಭದಲ್ಲಿ ಹೂಡಿಕೆಯನ್ನ ಮಾಡೋದ್ರಿಂದ, ಉತ್ತಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳೋದ್ರಿಂದ ನೀವು ಜೀವನದಲ್ಲಿ ಅತ್ಯಧಿಕ ಲಾಭವನ್ನ ಪಡೆಯಲು ಅವಕಾಶಗಳು ಸಿಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನಿಮ್ಮ ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತೆ. ಐಷಾರಾಮಿ ಜೀವನ ನಿಮ್ಮದಾಗಿರೋದ್ರಿಂದ ನೀವು ಧಾರ್ಮಿಕ ಮತ್ತು ಉದಾತ್ತ ಕಾರ್ಯಗಳಲ್ಲಿ ಖರ್ಚನ್ನ ಮಾಡ್ತೀರಾ, ಹಾಗೆ ಅದರ ಲಾಭವನ್ನ ಕೂಡ ಪಡ್ಕೊಳ್ತೀರಾ. ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆಗಳಿದ್ದು ನಿಮ್ಮ ಸರಳತೆಯಿಂದ ಸಾಮಾಜಿಕ ಮಟ್ಟದಲ್ಲಿ ನಿಮ್ಮನ್ನ ನೀವು ಗುರುತಿಸಿಕೊಳ್ತೀರಾ. ಸ್ಥಾನಮಾನ, ಪ್ರತಿಷ್ಠೆ, ಖ್ಯಾತಿ, ಗೌರವ ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಸ್ನೇಹಿತರೊಂದಿಗಿನ ಸಂಬಂಧ ಸಿಹಿಯಾಗಿರುತ್ತೆ, ಉತ್ತಮವಾಗ್ತಾ ಹೋಗುತ್ತೆ. ಕೆಲಸ ಕಾರ್ಯಗಳಲ್ಲೂ ಕೂಡ ಅವರು ನಿಮ್ಗೆ ಒಳಿತನ್ನ ಮಾಡ್ತಾರೆ. ಹೀಗಾಗಿ ನೀವು ಯಶಸ್ಸನ್ನ ಪಡೀಲಿಕ್ಕೆ ಒಳ್ಳೆಯ ಅವಕಾಶಗಳು ಈ ಸಂದರ್ಭದಲ್ಲಿ ಸಿಗ್ತಾ ಹೋಗುತ್ತೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಈ ಸಂದರ್ಭದಲ್ಲಿ ನೀವು ಕಂಡುಕೊಳ್ತೀರಾ. ಇನ್ನು ನಿಮ್ಮ ಮನೆಯಲ್ಲಿ ಒಂದಷ್ಟು ಧಾರ್ಮಿಕ ಕಾರ್ಯಗಳು ನಡೆಯೋದ್ರಿಂದ ವೃತ್ತಿ ಜೀವನದಲ್ಲಿ ಇದು ನಿಮ್ಗೆ ಸಾಕಷ್ಟು ಪ್ರಬಲತೆಯನ್ನ ಹೆಚ್ಚಿಸುವಂತೆ ಮಾಡುತ್ತೆ, ಸಾಕಷ್ಟು ಲಾಭವನ್ನ ತಂದುಕೊಡುತ್ತೆ. ನೀವು ಮೊದಲಿಗಿಂತ ಹೆಚ್ಚು ಪ್ರಾಮಾಣಿಕರಾಗಿ ಕೆಲಸ ಮಾಡೋದ್ರಿಂದ ನಿಮ್ಮ ಪ್ರಾಮಾಣಿಕತೆಯನ್ನ ನಿಮ್ಮ ಬಾಸ್ ಮೆಚ್ಕೊಳ್ತಾರೆ. ಹೀಗಾಗಿ ಇದರಿಂದಲೂ ಕೂಡ ನೀವು ಉತ್ತಮ ಯಶಸ್ಸನ್ನ ಸಾಧಿಸಬಹುದು. ನಿಮ್ಮ ಆರ್ಥಿಕ ಸ್ಥಿತಿ ಮತ್ತಷ್ಟು ಬಲವಾಗ್ತಾ ಹೋಗುತ್ತೆ. ವ್ಯಾಪಾರಿ ವರ್ಗದ ಜನರಿಗೆ ಈ ಒಂದು ಸಂದರ್ಭ ಫಲಪ್ರದವಾಗುತ್ತೆ. ಇನ್ನು ವೈದ್ಯಕೀಯ ಕ್ಷೇತ್ರ ಹಾಗೂ ಸರ್ಕಾರಿ ಅಧಿಕಾರಿಗಳಾಗಿರ್ತಕ್ಕಂಥ ಜನರು ವಿಶೇಷ ಪ್ರಯೋಜನಗಳನ್ನ ಈ ಸಂದರ್ಭದಲ್ಲಿ ಪಡೆದುಕೊಳ್ತಾರೆ. ಅದೃಷ್ಟದ ಸಂಪೂರ್ಣ ಬೆಂಬಲ ನಿಮ್ಗೆ ಸಿಗೋದ್ರ ಜೊತೆ ಜೊತೆಗೆ ನೀವು ಆಧ್ಯಾತ್ಮಿಕವಾಗಿ ಸಾಕಷ್ಟು ಸಕ್ರಿಯರಾಗಿರ್ತೀರಾ. ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ಅತಿ ಹೆಚ್ಚಿನ ಆಸಕ್ತಿ ಹೊಂದೋದ್ರಿಂದ ಅದೃಷ್ಟ ನಿಮ್ಮದಾಗುತ್ತೆ ಅಂತ ಹೇಳಬಹುದು. ನೀವು ಸೃಜನಶೀಲ ಕೆಲಸಗಳಿಂದ ಉತ್ತಮ ಹಣ ಗಳಿಸುವ ಅವಕಾಶಗಳು ಸಿಗ್ಲಿದ್ದು ಅದನ್ನ ಸದುಪಯೋಗ ಮಾಡ್ಕೊಳ್ಬೇಕಾಗತ್ತೆ. ನೀವು ಯಾವುದೇ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದ್ರು, ಎಲ್ಲೇ ಹೂಡಿಕೆ ಮಾಡಿದ್ರು ಒಂದಷ್ಟು ಯೋಚಿಸಿ ನಂತರ ಹೂಡಿಕೆಯನ್ನ ಮಾಡೋದು ನಿಮ್ಗೆ ಭವಿಷ್ಯದಲ್ಲಿ ಹೆಚ್ಚಿನ ಲಾಭವನ್ನ ತಂದುಕೊಡುವಂತೆ ಮಾಡುತ್ತೆ. ಈ ಎಲ್ಲಾ ಲಾಭಗಳನ್ನ ಜೂನ್ 22ರ ಭಾನುವಾರದಿಂದ ಮುಂದಿನ 72 ವರ್ಷದವರೆಗೆ ಈ 8 ರಾಶಿಯವರು ಪಡ್ಕೊಳ್ತಿದ್ದಾರೆ.
ಹಾಗಾದ್ರೆ ಆ 8 ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಮಿಥುನ ರಾಶಿ, ಸಿಂಹ ರಾಶಿ, ಕಟಕ ರಾಶಿ, ಮೀನ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಸಿಂಹ ರಾಶಿ, ಕೊನೆಯದಾಗಿ ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಸೂರ್ಯನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.